ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ, ಸೊ ಈ ಬಿ ಟಿ ವಿ ನನ್ನ ಮಕ್ಕಳು ಯಾಕೋ ಬಿಗ್ ಬಾಸ್ ಶೋನ ಅವರ ಒಂದು ಚಾನಲಲ್ಲೇ ಶುರು ಮಾಡೋ ರೇಂಜಿಗೆ ಕಾಣಿಸ್ತಿದ್ದಾರೆ ನನಗೆ. ಯಾಕಂತಂದ್ರೆ ಸೊ ಆಲ್ರೆಡಿ ಹದಿನೈದು ಜನರ ಒಂದು ಲಿಸ್ಟ್ನ ಆಲ್ರೆಡಿ ರೆಡಿ ಮಾಡಿಬಿಟ್ಟಿದ್ದಾರೆ. ಇನ್ನೊಬ್ಬ ಬ್ಯಾಲೆ ಬ್ಯಾಲೆನ್ಸ್ ಇದ್ದಾನೆ, ಅದು ಯಾವನಂತ ಗೊತ್ತಿಲ್ಲ. ಮೇ ಬಿ ಅವ್ನು ಯಾವನೋ ಚಾನಲ್ ಓನರೇ ಬರ್ಬೋದು ಅಂತ ಅನ್ಸುತ್ತೆ ನನಗೆ. ಅದು ಡೌಟಲ್ಲಿ ಹೇಳಂಗಿಲ್ಲ ಇಂಥವ್ರು ಬರ್ಬೋದು ಅಂತ, ಬಟ್ ಇವರೇ ಅಂತ ಆಲ್ರೆಡಿ ಫಿಕ್ಸ್ ಆಗೋಗಿದ್ದಾರೆ. ಅದರಲ್ಲಿ ಡಾಕ್ಟರ್ ಬ್ರೋ ಇದ್ದಾರೆ, ಆಮೇಲೆ ಅಜಿತ್ ಇದ್ದಾರೆ, ಪ್ರತಾಪ್ ಸಿಂಹ ಇದ್ದಾರೆ, ಸೊ ಯಾರು ವಿನಯ್ ಗುರುಜಿ ಇದ್ದಾರೆ, ಆ್ಯಂಡ್ ನಮ್ಮ ಕುಡುಪಲ್ಲಿ ನಾಗರಾಜ್ ಅವರು ಇದ್ದಾರೆ. ಇವರು ಇತ್ತೀಚೆಗಂತೂ ಕುಡುಪಲ್ಲಿ ನಾಗರಾಜನ್ನ ಹಾಕೊಂಡು ಚಿಕ್ಕ ಚಿಕ್ಕವ್ರಿಗೆಲ್ಲ ಒಂದು ಫೇಸ್ ಮಾಪ್ ಮಾಡ್ತಿ ಮಾಡ್ತಿದ್ದಾರೆ. ಸೊ ಅಂದರೆ ಏನು ಒಂಥರ ಎಫರ್ಟ್ ಹಾಕೋದೇ ಬೇಕಾಗಿಲ್ಲ, ತನ್ನ ಪಡಿತಾ ಒಂದು ರೀತಿಯಲ್ಲಿ ಯಾವಾಗ ಟಾಪಲ್ಲೇ ಇರ್ತಾರೆ ಪಬ್ಲಿಸಿಟಿನಲ್ಲಿ. ಸೊ ಅವ್ರು ಏನು ತೋರಿಸಿದ್ರೆ ಹದಿನೈದು ಜನ ಇಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಅದ್ರಲ್ಲಿ ಒಬ್ಬ ನನ್ನ ಮಕ್ಕಳು ಬರಲ್ಲ, ಬೇಕಾದ್ರೆ ಬರ್ದಿಟ್ಕೊಂಬಿಡಿ. ಆಮೇಲೆ ಜ್ಯೋತಿ ರೈ ಅವ್ರದ್ದೊಂದು ಹಾಕಿದ್ದಾರೆ ಅದರಲ್ಲಿ. ಸೊ ಜ್ಯೋತಿ ರೈ ಅವ್ರದ್ದು ಕೂಡ ಅವ್ರದ್ದು ಆಲ್ರೆಡಿ ಅವ್ರಿಗೆ ಇದು ಹೋಗಿತ್ತು, ಅಂದರೆ ಅಪ್ರೋಚ್ ಮಾಡಿದ್ರು ಬಿಗ್ ಬಾಸ್ ಟೀಮ್ ಅವರು, ಬಟ್ ಅವ್ರು ರಿಜೆಕ್ಟ್ ಮಾಡಿದ್ದಾರೆ. ಅವ್ರು ಆಲ್ರೆಡಿ ಇನ್ಸ್ಟಾಗ್ರಾಮ್ ಪೋಸ್ಟ್ ಅವರೇ ಹಾಕೊಂಡಿದ್ದಾರೆ, ಬಟ್ ಅವರು ಇನ್ಕ್ಲೂಡ್ ಮಾಡಿದ್ದಾರೆ ಅದರಲ್ಲಿ. ಸೊ ಇದನ್ನೆಲ್ಲ ನೋಡಿದ್ರೆ ನನಗೆ ಅನಿಸ್ತಿದ್ದೆ ಎಂಥ ಬಕ್ರಾ ನನ್ನ ಮಕ್ಕಳು, ಎಂಥ ಬೇವರ್ಸಿ ನನ್ನ ಮಕ್ಕಳು ಅಂತ ನಂಗೆ ಗೊತ್ತ ಅರ್ಥ ಆಗ್ತಿಲ್ಲ ನನಗೆ. ಏನು ನ್ಯೂಸ್ ಇವರು, ಎಂಥ ಒಂದು ನೆಟ್ವರ್ಕ್ ನ್ಯೂಸ್ ಮೀಡಿಯಾ ಅಂತಂದರೆ. ಸೊ ಜರ್ನಲಿಸಮ್ ಅನ್ನೋದ್ರಲ್ಲಿ ಈ ಥರ ಈ ಥರದ ಒಂದು ಫೇಕ್ ಸುದ್ದಿಗಳನ್ನೆಲ್ಲ ಹಬ್ಬಿಸ್ಕೊಂಡು ಸುಮ್ಮನೆ ಮನ್ಸಿಗೆ ಬಂದವ್ರನ್ನೆಲ್ಲ ಲಿಸ್ಟಲ್ಲಿ ಹಾಕ್ಬಿಡೋದು. ಡಾಕ್ಟರ್ ಬ್ರೋ ಏನಕ್ಕೆ ಏನಕ್ಕೆ ಬೇಕು ಅವ್ರಿಗೆ ಬಿಗ್ ಬಾಸ್ ಶೋ ಅನ್ನೋದು ಏನಕ್ಕೆ ಬೇಕು? ಫಸ್ಟ್ ಆಫ್ ಆಲ್ ಅದು ಅಲ್ವಾ, ಏನು ಪಾಪ್ಯುಲಾರಿಟಿ ಬೇಕಾ ಅಥವಾ ದುಡ್ಡು ಬೇಕಾ? ಎರಡೂ ಅಲ್ಲಿ ಸಿಗ್ತಿದೆ ಅವ್ರಿಗೆ. ಅವ್ರು ಏನಕ್ಕೆ ಬರ್ತಾರೆ ಅಲ್ಲಿ? ರೀಸೆಂಟಾಗಿ ಯಾವುದೋ ಒಂದು ಅವರ ಪ್ರವಾಸ, ಗೋ ಪ್ರವಾಸ ಅಂತ ಒಂದು ಬೇರೆ ಒಂದು ಸಂಸ್ಥೆ ಓಪನ್ ಮಾಡಿದ್ದಾರೆ. ಸೊ ಅವರಿಗೆ ಒಂದು ವಿಡಿಯೋಗೆ ನನ್ನ ಪ್ರಕಾರ ಇಲ್ಲ ಅಂತಂದ್ರು ಮಿಲಿಯಲ್ ಮಿಲಿಯನ್ ಗಂಟಲೆ ವ್ಯೂಸ್ ಹೋಗುತ್ತೆ. ಆ್ಯಂಡ್ ಅದರಲ್ಲೇ ಒಂದು ಐವತ್ತು ಸಾವಿರ ಮೇಲೆ ಸಿಗುತ್ತೆ ಅವ್ರಿಗೆ, ಐವತ್ತು ಅರವತ್ತರಿಂದ ಒಂದೊಂದು ವಿಡಿಯೋಗೆ ಆ್ಯಡ್ಸೆನ್ಸಲ್ಲಿ ಸಿಗುತ್ತೆ ಓನ್ಲಿ. ಆ್ಯಂಡ್ ಪ್ರಮೋಷನ್ಗಳು, ಆಮೇಲೆ ಇನ್ನೂ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಿಂದ ಇನ್ನೂ ದುಡ್ಡು ಬರುತ್ತೆ. ಆ್ಯಂಡ್ ದುಡ್ಡಿನ ಕೊರತೆ ಇಲ್ಲ ಅವ್ರಿಗೆ, ಆ್ಯಂಡ್ ಪ್ರಮೋಷನ್ ಅವ್ರಿಗೆ ಒಂದು ಹೆಸರು ಬೇಕು ಅನ್ನೋದಿಲ್ಲ. ಆ್ಯಂಡ್ ಬಿಗ್ ಬಾಸ್ ಅನ್ನೋದನ್ನ ಏನು ಅಂದರೆ ಎಲ್ಲರೂ ಹೆಂಗೆ ಅನ್ಕೊಂಡಿದ್ದಾರೆ, ಅದೊಂದು ಏನೋ ಒಂದು ಪ್ರತಿಷ್ಠೆ ಇರೋವಂಥ ಒಂದು ಶೋ ಪ್ರೋಗ್ರಾಮು, ಅದ್ರಲ್ಲಿ ಹೋದ ತಕ್ಷಣ ಏನೋ ನಮ್ದು ಏನೋ ಆಗ್ಬಿಡುತ್ತೆ ಅಂತ. ಯಾವ ನೆನಪಿದೆ ನಿಮಗೆ ಬಿಗ್ ಬಾಸ್ ಹತ್ತಿರ ವಿನ್ನರ್ ಯಾರು? ಕಾರ್ತಿಕ್ ಎಲ್ಲಿದ್ದಾರೆ? ಯಾರಿಗೂ ಕಾಣಿಸ್ತಿಲ್ಲ. ಓಕೆ, ಸೊ ಇದೇ ಅಷ್ಟೇ ಒಂದು ಎರಡು ತಿಂಗಳು ಮೂರು ತಿಂಗಳು ಬಿಗ್ ಬಾಸ್ ಶೋ ಮುಗಿದಾದ್ಮೇಲೆ ಒಂದು ಎರಡು ತಿಂಗಳು ಅಥವಾ ಮೂರು ತಿಂಗಳು ಕೆಲವೊಂದು ಚಾನಲ್ಗಳು ಅವ್ರಿಗೆ ಇಂಟರ್ವ್ಯೂ ಕೊಡ್ತಾರೆ. ಆ ಇಂಟರ್ವ್ಯೂಗಳು ಒಂದು ಮೂರು ತಿಂಗಳು ಓಡ್ಬೋದು ಅಷ್ಟೇ ಸೋಷಿಯಲ್ ಮೀಡಿಯಾ ಒಂದು ಟ್ರೆಂಡಿಂಗಲ್ಲಿ, ಅಥವಾ ನಿಮಗೆ ಬ್ರೌಸಿಂಗಲ್ಲಿ ಸಿಗುತ್ತೆ, ಬ್ರೌಸಿಂಗ್ ಫ್ಯೂಚರ್ಸಲ್ಲೆಲ್ಲ ನೀವು ಆಮೇಲೆ ಸಿಗೋದಿಲ್ಲ ಎಲ್ಲುವೇ. ಆ್ಯಂಡ್ ಅದೇ ನಾನು ಮೊದಲೇ ಹೇಳ್ದಂಗೆ ಸೀಸನ್ ಇಷ್ಟು ದಿನ ತೊಗೊಂಡ್ರೆ ಹನ್ನೊ ಹತ್ತನೇ ಸೀಸನ್ ತುಂಬ ಸೌಂಡ್ ಮಾಡಿದಂಥ season and T R P ತಂದು ಕೊಟ್ಟಂಥ ಸೀಸನು. ಸೊ ಅದಾದಮೇಲೆ ಯಾರು ಕಂಟೆಸ್ಟೆಂಟ್ಗಳು ಅಷ್ಟೊಂದು ಏನು ಕಾಣಿಸ್ತಾ ಇತ್ತು, ಯಾರೂ ಇಲ್ಲ. ಆಮೇಲೆ ಬ ಹೊರಗಡೆ ಬಂದಾದ್ಮೇಲೆ ಅವ್ರು ಮುಂಚೆ ಏನಿದ್ರು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ನಿಮಗೆ ಬಿಗ್ ಬಾಸ್ ಅನ್ನೋದು ಒಂದು ಟ್ವೆಂಟಿ ಪರ್ಸೆಂಟ್ ಆ್ಯಡ್ ಮಾಡ್ಬೋದು ನಿಮ್ಮ ಲೈಫಲ್ಲಿ, ಒಂದು ಆ್ಯಡ್ ಆನ್ ಅನ್ನೋದು. ಅದು ಬಿಟ್ಟರೆ ಏನೂ ಇಲ್ಲ, ನೀವು ಮುಂಚೆ ಹೇಗಿದ್ರಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ನನ್ನ ಪ್ರಕಾರ ಅದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಿರೋ ಪ್ರಕಾರ ಅಂತಂದರೆ ಮೈಕಲ್ ಅವರೊಬ್ಬರು, ಯಾಕಂದರೆ ಅವ್ರಿಗೆ ಸ್ವಲ್ಪ ಪಾಪ್ಯುಲಾರಿಟಿ ಸ್ವಲ್ಪ ಜಾಸ್ತಿ ಆಗಿದ್ದಾದಮೇಲೆ ಸೊ ಕನ್ನಡದವರು, ಮುಖ್ಯವಾಗಿ ಕನ್ನಡದವರು, ಸೊ ಅವ್ರ ಜೊತೆಗೆ ಸ್ವಲ್ಪ ಇಂಟ್ರಾಕ್ಷನ್ ಜಾಸ್ತಿ ಆಗಿರ್ಬೋದು ಅಂತ ಅನ್ಸುತ್ತೆ. ಆಮೇಲೆ ಯೂಟ್ಯೂಬಲ್ಲಿ ವ್ಲಾಗಿಂಗು ಅದು ಇದು ಮಾಡ್ಕೊಂಡು ಅವರ ಒಂದು ಏನು ಬರ್ಗರ್ ಶಾಪ್ ಇದೆ, ಸೊ ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ತೊಗೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಸಂಗೀತ ಶೃಂಗೇರಿ ಎಲ್ಲೂ ಯಾವ ಸಿನಿಮಾದಲ್ಲೂ ಕಾಣಿಸ್ಕೊಂಡಿಲ್ಲ. ಸೊ ಅವ್ರದ್ದು ಅವ್ರದ್ದು ಒಂದು. ಆಮೇಲೆ ವಿನಯ್ ಅವ್ರದ್ದೊಂದು ಏನೋ ಸ್ವಲ್ಪ ಕಾಣಿಸ್ತಿದೆ ಬಿಟ್ಟರೆ ಅಂತ ಒಂದು ಒಳ್ಳೆ ಬೆಳವಣಿಗೆ ಅಂತ ಯಾರೋ ನನಗಂತೂ ಅನ್ಸಿಲ್ಲ. ಅದೇ ರೀತಿಯಲ್ಲಿ ಬಿಗ್ ಬಾಸ್ಗೆ ಹೋಗುವಂಥದ್ದು ಅವಶ್ಯಕತೆ ಕೆಲವರು ಸುಮಾರು ಜನಕ್ಕೆ ಇಲ್ಲ, ಇವ್ರೇನು ಕೊಟ್ಟಿದ್ದಾರೆ ಲಿಸ್ಟಲ್ಲಿ ಅದರಲ್ಲಿ. ಸೊ ಪ್ರತಾಪ್ ಸಿಂಹ ಅವ್ರು ಏನಕ್ಕೆ ಹೋಗ್ತಾರೆ, ಹೊರಗಡೆ ಏನು ಕೆಲಸ ಇಲ್ಲ ಅವ್ರಿಗೆ, ಸುಮಾರು ಕೆಲಸ ಇದೆ. ಆಮೇಲೆ ಬಿಗ್ ಬಾಸ್ ಸೀಸನ್ ಟೆನ್ ಆದಮೇಲೆ ಆ ಬಿಗ್ ಬಾಸ್ದು ಒಂದು ಆಟ ಅದು ವೈಖರಿನೇ ಚೇಂಜ್ ಆಗಿದೆ. ಸೊ ಯಾಕಂತಂದ್ರೆ ಮೊದಲೆಲ್ಲ ಒಂದು ರೀತಿಯಲ್ಲಿ ಓ ಒಳಗಡೆ ಹೋಗ್ಬಿಟ್ಟು ಸುಮ್ಮನೆ ಕುತ್ಕೊಂಡು ಬಂದ್ಬಿಡೋಣ ಆ ಥರ ಆಗಲ್ಲ. ಇವಾಗ ವಿನಯ್ ಅನ್ನೋನು ಏನು ಮಾಡಿದಾನೆ ಆ ವ್ಯಕ್ತಿ, ಬಿಗ್ ಬಾಸ್ ಶೋನಲ್ಲಿ ಹೆಂಗಿರ್ಬೇಕು ಅನ್ನೋದನ್ನ ಸೆಟ್ ಮಾಡಿದ್ದಾನೆ. ಸೊ ಮುಂಚೆ ಎಲ್ಲ ಅದನ್ನ ಸೆಟ್ ಮಾಡಿದ್ರು, ಈ ಪ್ರಥಮ್ ಅವರೆಲ್ಲ ಮಾಡಿದಂಥ ನಾಟಕನೇ ಅದು, ಅಲ್ಲಿ ಆ ರೇಂಜಿಗೆಲ್ಲ ಇರೋವಂಥದ್ದಲ್ಲ. ಅವ್ರು ಗೇಮ್ ಮಾಡಿದ್ದು ಪ್ರಥಮ್ ಆ ಒಂದು ಸೀಸನಲ್ಲಿ, ಪ್ರಥಮ್ ಇರೋ ಸೀಸನಲ್ಲಿ. ಅದಾದ್ಮೇಲೆ ಒಂದು ಔಟ್ ಆಫ್ the ಒಂದು ಇದು ಬಾಕ್ಸ್ ಅಂತ ಬಂದಿದ್ದು ವಿನಯ್ನೇನೆ. ಸೊ ಅಂದ್ರೆ ಬಿಗ್ ಬಾಸ್ ಶೋ ಅನ್ನೋದು ಅದೊಂದು ಗೇಮು, ಅದೊಂದು ಆಟ ಅಷ್ಟೇನೆ, ಮನೋರಂಜನೆ ಜೊತೆಗೆ ಆಟ, ಅದು ಟಾಸ್ಕ್ ಆಡುವಂಥದ್ದು ಅದೇ. ಅದು ಬಿಟ್ಟರೆ ಆ ಏನು ಇಲ್ಲ ನನ್ನ ಪ್ರಕಾರ ಅದು. ಸೊ ಅದೇ ಬೇಕಾಗಿರುವಂಥದ್ದು ಆಡಿಯನ್ಸ್ಗೂ ಕೂಡ. ಆ ಥರ ಮಾಡಿದ್ರೇನೆ ಆಡಿಯನ್ಸ್ ನೋಡುವಂಥದ್ದು. ಸುಮ್ಮನೆ ಎಲ್ಲರೂ ಸೈಲೆಂಟ್ ಆಗಿದ್ರೆ ಯಾರು ನೋಡೋದಿಲ್ಲ. ಸೊ ಆ ಒಂದು ಸೀಸನ್ ಆದಮೇಲೆ ಇನ್ನು ಮುಂದೆ ಎಲ್ಲರೂ ಅಗ್ರೆಸಿವ್ ಆಗಿ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಈ ಸುದೀಪ್ ಸರ್ ಹೇಳಿದ್ರಲ್ಲ ಫೈನಲಲ್ಲಿ, ಬಿಗ್ ಬಾಸ್ನಲ್ಲಿ ಹೇಗೆ ಆಡಬೇಕು ಅನ್ನೋದನ್ನ ಅಂತ ಏನಾದರೂ ಯಾರಾದ್ರೂ ಮುಂದೆ ಬರುವಂಥ ಒಂದು ಕಂಟೆಸ್ಟೆಂಟ್ಗಳಿಗೆ ಒಂದು ಬುಕ್ಕೇ ಬರ್ದಿದ್ದೀರಾ ಅಂತ ಹೇಳಿದ್ರು ವಿನಯ್ಗೆ. ಸೊ ಅದ್ರಿಗಿಂತ ಇನ್ನೇನು ಬೇಕು ಅವ್ರಿಗೆ? ಸೊ ಅಷ್ಟು ಸಾಕು. ಅಂದರೆ ಇವಾಗ ಮುಂದೆ ಬರುವಂಥವ್ರು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ಸೊ ಅಂದರೆ ತುಂಬ ಪೀಕಲ್ಲಿ ಹೊಂಟೋಗ್ಬಿಡ್ತಾರೆ, ಸೊ ಅಗ್ರೆಸಿವ್ ಆಗಿ ಹೊಂಟೋಗ್ಬಿಡ್ತಾರೆ. ಸೊ ಅಂಥದ್ರಲ್ಲಿ ಕೆಲವರೆಲ್ಲ ಹೋಗೋದು ನನ್ನ ಪ್ರಕಾರ ಡೌಟು. ಆಮೇಲೆ ಹೋದರೂ ಕೂಡ ಅಲ್ಲಿ ಸರ್ವೈವ್ ಆಗ್ತಾರೆ ಅನ್ನೋದು ಕೂಡ ಡೌಟು. ನಾವು ಸುಮಾರು ಜನ ನೋಡಿದೀವಿ, ಯಾಕಂದರೆ ಸೈಲೆಂಟ್ ಆಗಿರೋರಿಗೆಲ್ಲ ಅಲ್ಲಿ ಕಾಲ ಇಲ್ಲ, ಇದ್ರೆ ಫುಲ್ ಕಂಪ್ಲೀಟ್ ಸೈಲೆಂಟ್ ಆಗಿರ್ಬೇಕು. ಸೊ ಲಾಸ್ಟ್ ಟೈಮ್ ಅವ್ರು ಯಾರೋ ಮೇಡಮ್ ಇದ್ರಲ್ಲಪ್ಪ, ಸಿರಿ ಮೇಡಮ್ ಅವರು, ಸೊ ಆ ರೀತಿಯಲ್ಲಿ ಇರಬೇಕು, ಎಲ್ಲಾನು ತೂಗಿಸ್ಕೊಂಡು ಹೋಗ್ಬೇಕು. ಬಟ್ ಅದು ಒಂದಲ್ಲ ಒಂದಿನ ಬ್ಯಾಕ್ ಫೈರ್ ಆಗೇ ಆಗುತ್ತೆ. ಸೊ ನಲ್ವತ್ತು ದಿನ ಆದ್ಮೇಲೆ ಆಗುತ್ತೆ, ಇಲ್ಲ ಐವತ್ತು ದಿನ ಆದ್ಮೇಲೆ ಆದ್ರೂ ಆಗೇ ಆಗುತ್ತೆ, ಬ್ಯಾಕ್ ಫೈರ್ ಆಗುತ್ತೆ. ಇಲ್ಲ ಅಂತಂದ್ರೆ ವಿನಯ್ ಥರ, ಇಲ್ಲ ಸಂಗೀತ ಥರ, ಸೊ ಕಾರ್ತಿಕ್ ಥರ ಈ ರೇಂಜಿಗೆ ಒಂದು ರೀತಿಯಲ್ಲಿ ಏನು ಹೇಳ್ತೀವಿ ಅಂತಂದ್ರೆ ಅಗ್ರೆಸಿವ್ ಆಗಬೇಕು. ಇಲ್ಲ ಅಂತಂದ್ರೆ ಡ್ರೋನ್ ಪ್ರತಾಪ್ ಒಂಥರ ಫುಲ್ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ಕೊಂಡು ಹೋಗ್ಬೇಕು. ಸೊ ಇಷ್ಟರಲ್ಲಿ ಈ ಥರದ ಒಂದು ಕ್ಯಾನ್ ಒಂದು ಇರಬೇಕಾದ್ರೆ ಇದರಲ್ಲಿರುವಂಥ ಸುಮಾರು ಜನ ಅದ್ರಲ್ಲಿ ಹೋಗೋಕೆ ಇಷ್ಟಪಡಲ್ಲ. ಓಕೆ, ಸೊ ಅದು ಅಂತೂ ಫೇಕ್ ಲಿಸ್ಟು. ಆಮೇಲೆ ಇನ್ನು ಬಿಗ್ ಬಾಸ್ ಸೀಸನ್ ಯಾವಾಗ ಶುರು ಆಗುತ್ತೆ ಅಂತಂದ್ರೆ ಅಕ್ಟೋಬರ್ಲೇ ಶುರು ಆಗುವಂಥದ್ದು. ನನ್ನ ಪ್ರಕಾರ ಸೆಪ್ಟೆಂಬರ್ ಎರಡನೇ ತಾರೀಕು ಸುದೀಪ್ ಸರ್ ಬರ್ತ್ಡೇ ದಿನ ಒಂದು ಪ್ರೋಮೋ ಬರುತ್ತೆ. ಆ್ಯಂಡ್ ಈ ಅನುಬಂಧ ಅವಾರ್ಡ್ ಏನೋ ಬರೋದಿದೆ ಅಂತೆ. ಸೊ ಈ ಮೇ ಬಿ ಈ ಮಂತ್ ಎಂಡು ಅಥವಾ ಈ ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗಲ್ಲಿ ಅದ್ರ ಶೂಟ್ ಕೂಡ ಶುರು ಆಗುತ್ತೆ. ಎಲ್ಲೋ ಪೋಸ್ಟ್ ನೋಡಿದೆ ನಾನು ಟೆಲಿಗ್ರಾಮಲ್ಲಿ ಅಂತ ಅನ್ಸುತ್ತೆ. ಮೂವತ್ತೊಂದನೇ ತಾರೀಕು ಒಂದನೇ ತಾರೀಕು ಎರಡು ದಿನ ಶೂಟ್ ಆಗುತ್ತೆ ಅಂತ ಅನ್ಸುತ್ತೆ ಅನುಬಂಧ ಅವಾರ್ಡು. ಮೇ ಬಿ ಅದು ಆದ ಒಂದು ಟೂ ವೀಕ್ಸ್ಗೆ ಅದು ಆನ್ ಏರ್ ಆಗುತ್ತೆ. ಸೊ ಅದು ಅದು ಆನ್ ಏರ್ ಆದ ನೆಕ್ಸ್ಟ್ ಒಂದು ಟೂ ವೀಕ್ಸ್ಗೆ ಬಿಗ್ ಬಾಸ್ ಬರ್ಬೋದು ಅಂತ ಅನ್ಸುತ್ತೆ. ಮೇ ಬಿ ಅಕ್ಟೋಬರ್ ಮಾಮೂಲಿ ಹೆಂಗೆ ಬರುತ್ತೆ, ಸೊ ಅದೇ ಟೈಮಲ್ಲೇ ಬರುತ್ತೆ. ಆ್ಯಂಡ್ ಹೋಸ್ಟ್ ಕೂಡ ನೀವು ಸುಮಾರು ಜನಕ್ಕೆ ಡೌಟ್ ಇರ್ಬೋದು. ಸೊ ಹೋಸ್ಟ್ ಸುದೀಪ್ ಸರ್ ಆಗಿರ್ತಾರೆ. ಆ್ಯಂಡ್ ಸುದೀಪ್ ಸರ್ಗೆ ಲಾಸ್ಟ್ ಸೀಸನಲ್ಲಿ ಅಷ್ಟೊಂದು ಫ್ರೀಡಮ್ ಇರಲಿಲ್ಲ ಅಂತ ನನಗನ್ಸುತ್ತೆ. ಎಲ್ಲೋ ಸ್ವಲ್ಪ ಇಕ್ಕಟ್ಟಿನಲ್ಲಿದ್ದರು, ಕಸಿವಿಸಿನಲ್ಲಿ ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಆ ಥರದ ಕೆಲವೊಂದು ಸುಮಾರು ಇನ್ಸಿಡೆಂಟ್ಗಳು ನಡೀತು. ಆಮೇಲೆ ಅದನ್ನು ಡೈರೆಕ್ಟಾಗಿ ಮೊದಲಿನ ಸೀಸನಲ್ಲಿ ಯಾವ ರೀತಿಯಲ್ಲಿ ಅದನ್ನು ಅಪೋಸ್ ಮಾಡ್ತಾ ಇದ್ರು, ಅದನ್ನು ಯಾವ ರೀತಿಯಲ್ಲಿ ಕೌಂಟರ್ ಮಾಡ್ತಾ ಇದ್ರು. ಸೊ ಅದು ಲಾಸ್ಟ್ ಸೀಸನಲ್ಲಿ ಅಷ್ಟು ಆಗಿಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಕಾಂಟ್ರವರ್ಸಿಗಳಂತೂ ಸಿಕ್ಕಾಪಟ್ಟೆ ಆಯಿತು. ಸೊ ಅದನ್ನೆಲ್ಲ ನೋಡ್ತಾ ಇದ್ರೆ ಸುದೀಪ್ ಸರ್ಗೆ ಸ್ವಲ್ಪ ಈ ಸಾರಿ ಸ್ವಲ್ಪ ಫ್ರೀಡಮ್ ಕೊಡಬೇಕು ಅಂತ ನನಗನ್ಸುತ್ತೆ.
ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಆ್ಯಂಡ್ ಸುದೀಪ್ ಸರ್ ಇರ್ತಾರೆ, ಸೊ ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆ್ಯಂಡ್ ಹೈದರಾಬಾದಲ್ಲಿ ಅದ್ರದ್ದು ಇನ್ನೊಂದು ಸೆಕೆಂಡ್ ಪ್ರೋಮೋ ಶೂಟ್ ಕೂಡ ಆಯಿತು ಅಂತ ಎಲ್ಲೋ ಅಪ್ಡೇಟ್ಗಳು ನೋಡ್ತಾ ಇದ್ವಿ. ಬಟ್ ಅವ್ರ ಸಿನಿಮಾಗಳು ಬರ್ತಿಲ್ಲ ಅನ್ನೋ ಒಂದು ಬೇಜಾರಿದೆ ಗುರು. ಸೊ ಎರಡು ವರ್ಷ ಆಯ್ತು ಹತ್ತತ್ರ, ಇನ್ನು ಮ್ಯಾಕ್ಸ್ ಸಿನಿಮಾ ಬರ್ತಾನೆ ಇದೆ. ಅದು ಅದು ಬಂದು ಆಲ್ರೆಡಿ ಆರು ತಿಂಗಳಾಗಬೇಕಾಗಿತ್ತು. ಬಟ್ ಸೊ ಚೆನ್ನೈಲಿ ಫ್ಲಡ್ ಆಗಿರೋದ್ರಿಂದ, ಆಮೇಲೆ ಕೆಲವೊಂದು ಅವ್ರಿಗೂ ಈ ಕ್ರಿಕೆಟ್ ಬೇರೆ ಆಡ್ತಾರೆ, ಸಿನಿಮಾ ಅಭಿಮಾನಿಗಳು ಅವ್ರ ಗೋಳು ಕೇಳೋರು ಯಾರು? ಸೊ ಮತ್ತೆ ಬಿಗ್ ಬಾಸ್ ಬರ್ತಾ ಇದೆ, ಇನ್ನೂ ಸಿನಿಮಾನೇ ರಿಲೀಸ್ ಆಗಲಿಲ್ಲ. ಸೊ ಇಷ್ಟಿದೆ. ಆ್ಯಂಡ್ ಇನ್ನೇನಂತಂದರೆ ಅದೇ ಸಿಕ್ ಸಿಕ್ಕೋರ್ನೆಲ್ಲನೂ ಬಿ ಬೇವರ್ ಸಿಟಿ ಅವರು ಅವಾಗವಾಗ ಹಾಕೊಂಡ್ರು ಸುಮ್ಮನೆ ತೋರಿಸ್ತಾ ಇರ್ತಾರೆ. ಅವಳು ಸೋನು ಗೌಡನಂತುವೇ ಅವಳು ಪರ್ಮನೆಂಟ್ ಗಿರಾಕಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಗಿರಾಕಿ ಮೀನ್ಸ್ ಏನೇ ಒಂದು ನ್ಯೂಸ್ ಬಂದ್ರು ಅವಳು ಔಟ್ ಆಫ್ ಕರ್ನಾಟಕ ಹೋಗಿ ಎಲ್ಲೋ ಒಂದು ಕಡೆಗೆ ಏನೋ ಒಂದು ರೀಲ್ಸ್ ಮಾಡಿದ್ರು ಅದನ್ನ ಹಾಕೊಂಡು ನ್ಯೂಸ್ ಮಾಡುವಂಥದ್ದು. ಆಮೇಲೆ ನನಗೊಂದು ಆಶ್ಚರ್ಯ ಆಗಿದೆ ಅಂದರೆ ಬಿ ಟಿ ವಿನಲ್ಲಿ ಒಬ್ಬಳು ಅವಳು ಆ್ಯಂಕರ್ ಮಾಡ್ತಾಳೆ. ಸೊ ಅವಳು ನೋಡಿದ್ರೆ ಗೊತ್ತಾಗುತ್ತೆ, ದ್ವಾಪರ ಸಾಂಗ್ಗೆ ಕೇಳ್ಬಿಟ್ಟು ಅವಳಿಗೆ ಮೂಡ್ ಬಂದಿದ್ದಂತಲ್ಲ. ಸೊ ಅವಳು ಅವಳು ಇನ್ಕ್ಲೂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವಳ ಚಾನಲ್ ಅವಳನ್ನ ಅವಳನ್ನ ಅವ್ರನ್ನ ಹಾಕೊಂಡ್ಬಿಟ್ಟವ್ರೆ. ಸೊ ಆಮೇಲೆ ಯಾರೋ ಒಬ್ರು ನೋಡಿದೆ ನಾನು, ನಮ್ಮ ಹೆಸ್ರನ್ನ ಹಾಕ್ರಿ ಅಂದ್ರೆ ಏನೋ ಏನೋ ಬರ್ದಿದ್ನಪ್ಪ ನಾವು, ನಾವೇನು ತಿಕ್ಕ ಹೊಡೆದಿದ್ವಿ ಹೊಡಿತೀವ, ನಮ್ಮ ಹೆಸ್ರನ್ನ ಹಾಕೊಳ್ಳಿ ಅಂತ ಅವ್ನು ಯಾರೋ ಒಬ್ಬ ಹಾಕೊಂಡಿದ್ದ ಬಿ ಟಿ ವಿ ಅವ್ರಿಗೆ ಕಮೆಂಟ್ ಸೆಕ್ಷನಲ್ಲಿ. ಅಂದರೆ ಸಿಕ್ ಸಿಕ್ಕೋರ ಹೆಸರೆಲ್ಲ ಸೇರಿಸ್ತಾ ಇರೋದು ಅಂತ. ಸೊ ಅದೇ ಹೇಳಿದ್ನಲ್ಲ, ಅವಳಿಗೆ ದ್ವಾಪರ ಸಾಂಗ್ ಕೇಳ್ಬಿಟ್ಟು ಅವಳಿಗೆ ಮೂಡ್ ಬಂದಿತ್ತಂತೆ. ಎಂಥ ನನ್ನ ಮಕ್ಕಳಿದ್ದಾರೆ ಅಂದರೆ ಇಂಥ ನನ್ನ ಮಕ್ಕಳನ್ನೆಲ್ಲನೂ ತೊಗೊಂಡೋಗಿ ಬಿಗ್ ಬಾಸ್ ಕರ್ಕೊಂತಾರಂತ ಅವರು. ಇಲ್ಲ, ಕಂಪ್ಲೀಟಾಗಿ ಚೇಂಜ್ ಇರುತ್ತೆ. ಸೊ ಆಫರ್ ಹೋಗಿದೆ ಸುಮಾರು ಕೆಲವು ಜನಕ್ಕೆಲ್ಲನೂ, ಬಟ್ ಇಂಥ ಇದು ಇಂಥ ಸಾಂಗ್ ಎಲ್ಲ ಕೇಳಿ ಮೂಡ್ ಬರೋಂಥವ್ರಿಗೆಲ್ಲ ನನ್ನ ಪ್ರಕಾರ ತಗೊಳ್ಳಲ್ಲ ಅವರು. ಅದೇ ಒಂದು ಕೆಲವರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಇರ್ತಾರೆ, ಜೊತೆಗೆ ಆ್ಯಂಡ್ ಒಬ್ಬರು ಗಿಚ್ಚಿಗಿಲಿಯಿಂದ ಒಬ್ಬರು ಇರ್ತಾರೆ. ಆ್ಯಂಡ್ ಚಂದ್ರಪ್ರಭಾ ಇಲ್ಲ ಅಂತಂದರೆ ಅವರು ರಾಗಿಣಿ ರಾಘವೇಂದ್ರ ಕ್ಯಾರೆಕ್ಟರ್ ರಾಘವೇಂದ್ರ ಇದನ್ನಲ್ಲ, ಸೊ ಅವರಿಬ್ಬರಲ್ಲಿ ಒಬ್ಬರನ್ನ ಹಾಕೊತಾರೆ. ಆ್ಯಂಡ್ ಸ್ಪೋರ್ಟ್ಸಿಂದ ಒಬ್ಬರನ್ನ ಹಾಕೊತಾರೆ, ಗೊತ್ತಿಲ್ಲ ಸರ್ ಯಾರನ್ನ ಹಾಕೊತಾರೆ ಅಂತ. ಸೊ ಈ ಒಂದು ಕೆಲವೊಂದು ಕ್ಯಾಟಗರಿಗಳಿದ್ದಾವೆ. ಒಬ್ಬ ಮೇ ಬಿ ಜ್ಯೋತಿಷ್ಯ ಆ ಥರದ ಒಂದು ಸ್ವಾಮೀಜಿ ಅನ್ನೋರನ್ನ ಒಬ್ಬರನ್ನ ಹಾಕೊಬೋದು ಅಂತ ಅನ್ಕೊತೀನಿ. ಸೊ ನಾರ್ಮಲಿ ಯಾವ ರೀತಿಯಲ್ಲಿ ನಡೀತಾ ಇರುತ್ತೆ ಅದೇ ರೀತಿ ನಡ್ಕೊಂಡು ಹೋಗುತ್ತೆ. ಆ್ಯಂಡ್ ಮೇ ಬಿ ಅದೊಂದು ಮೇನ್ ಅಂತಂದರೆ ಯಾವ ಒಂದು ಟ್ಯಾಗ್ಲೈನ್ ಇಟ್ಕೊಂಡು ಬರ್ತಾರೆ. ಸೊ ಆ್ಯಂಡ್ ಜೊತೆಗೆ ಡೈರೆಕ್ಟರ್ ಮೇ ಬಿ ಅವರೇ ಕಂಟಿನ್ಯೂ ಆದರೆ ಲಾಸ್ಟ್ ಸೀಸನಲ್ಲಿ ಏನು ನಡೀತು, ಫಿಸಿಕಲ್ ಟಾಸ್ಕು ಆ ಥರದ್ದು ಕಾಂಟ್ರವರ್ಸಿ ಆಗುವಂಥದ್ದು, ಸೊ ಇದನ್ನೇ ಒಂದು ಮುಂದುವರ್ಸ್ಕೊಂಡು ಹೋಗ್ತಾರೆ. ಸೊ ಆಮೇಲೆ ಅದು ಹೈಪ್ ಸಿಗುತ್ತೆ ಬಿಗ್ ಬಾಸ್ಗೆ, ಯಾಕಂತಂದರೆ ಇವಾಗ ನಮ್ಮ ಥರ ಅದ್ರ ಬಗ್ಗೆ ಮಾತಾಡೋಂಥವ್ರು ಸುಮಾರು ಜನ ಜಾಸ್ತಿ ಆಗಿದ್ದಾರೆ. ಆ್ಯಂಡ್ ಅದು ಒಂದು ಕ್ಯೂರಿಯಾಸಿಟಿನ ಅವರೇ ಬಿಲ್ಡ್ ಮಾಡ್ಕೊತಾರೆ. ಲಾಸ್ಟ್ ಸೀಸನ್ನಲ್ಲಿ ಕೂಡ ಏನಂತಂದರೆ ಅಂಥ ಒಂದು ಮುಖ ಪರಿಚಯ ಇರುವಂಥ ಫೇಸ್ ಫೇಸ್ಗಳು ಯಾವೂ ಇರಲಿಲ್ಲ. ಸೊ ಕೆಲವರೆಲ್ಲ ಸಿ ಅಂದರೆ ಧಾರಾವಾಹಿನಲ್ಲಿ ಅಲ್ಲಿ ಇಲ್ಲಿ ಮಾಡಿದ್ರು ಕೂಡ, ಬಟ್ ಅದು ಒಂದು ರೀತಿಯಲ್ಲಿ ಬ್ಲಾಸ್ಟ್ ಆಗೋಯ್ತು. ಸೊ ವಿನಯ್ ಅನ್ನೋ ಕ್ಯಾರೆಕ್ಟರ್ ಇರೋದ್ರಿಂದ ಒಳಗಡೆಗೆ, ಆ್ಯಂಡ್ ಸಂಗೀತ ಕೂಡ ಅಷ್ಟೇ ಒಂದು ಕೌಂಟರ್ ಅಟ್ಯಾಕ್ ಇರೋದ್ರಿಂದ, ಸೊ ಎರಡೂ ಒಂದು ರೀತಿಯಲ್ಲಿ ವಿಲ್ಲನ್ನು ಹೀರೋ ಅನ್ನೋ ಒಂದು ಆ ಒಂದು ಇದು ಇತ್ತು. ಸೊ ಅದಕ್ಕೋಸ್ಕರನೇ ಆ ಒಂದು ಮಟ್ಟಿಗೆ ಅದು ಸೌಂಡ್ ಮಾಡಿದಂಥದ್ದು. ಅದೇ ರೀತಿಯಲ್ಲಿ ಈ ಒಂದು ಸೀಸನ್ ಕೂಡ ಕ್ರಿಯೇಟ್ ಮಾಡ್ತಾರೆ, ಒಂದಲ್ಲ ಒಂದು ರೀತಿಯಲ್ಲಿ ಅವ್ರು ಕ್ರಿಯೇಟ್ ಮಾಡ್ತಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೋಡೋಣ. ಅಂದರೆ ಆಮೇಲೆ ಇನ್ನೊಂದು ನಾನು ಹೇಳಿದೆ ಅಂತಂದರೆ ಇದನ್ನ ಒಂದು ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ಆಗಿ ತೊಗೊಳ್ಳಿ. ನಾನು ಒಮ್ಮೆ ನನ್ನ ಫೇವ್ರೇಟ್ ಅವನು, ಸೊ ಅವನಿಗೋಸ್ಕರ ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ, ಇನ್ನೊಬ್ಬನ ಬೈಯೋವಂಥದ್ದು ಅದು ವಾದ ವಿವಾದ ಇರುತ್ತೆ ಇರುತ್ತೆ ಬಟ್ ಅತಿರೇಕ ಹೋಗೋವಂಥದ್ದು ಬೇಡ. ಅವರು ಅಲ್ಲಿ ಗೇಮ್ ಆಡೋಕ್ಕೆ ಹೋಗಿದ್ದು. ಲಾಸ್ಟ್ ಟೈಮ್ ವಿನಯ್ಗೆ ಆ ಒಂದು ಮಟ್ಟಕ್ಕೆ ಹೇಟ್ ಆಗಿತ್ತು, ಏನೋ ಪ್ರತಿಭಟನೆ ಬೇರೆ ಅಂತೆ, ಬಳೆಗೆ ಹಂಗೆ ಹಂಗೆ ಅಂತ. ಬಳೆ ವಿಚಾರದಲ್ಲಿ ಅದೆಲ್ಲ ಮಾಮೂಲಿ ಬರುತ್ತೆ ಗುರು, ಎಲ್ಲವನ್ನೂ ಮಾತಾಡ್ತಾನೆ. ಬಟ್ ಅವ್ನು ಒಂದು ರೀತಿಯಲ್ಲಿ ಆ ಒಂದು ಅಷ್ಟೊಂದು ಜನ ನೋಡುವಂಥ ಒಂದು ಶೋನಲ್ಲಿ ಆ ಥರ ಮಾತಾಡಬಾರ್ದಾಗಿತ್ತು. ಬಟ್ ಇವ್ರು ಅದನ್ನ ಇಟ್ಕೊಂಡು ದೊಡ್ಡದಾಗಿ ಏನೋ ಒಂದು ಸಾಧಿಸಿದೀವಿ ಅನ್ನೋ ರೀತಿಯಲ್ಲಿ ಬಳೆಗೆಲ್ಲ ಚಪ್ಪಾಳೆ ಕೊಟ್ಬಿಟ್ಟು ಹಂಗೆ ಮಾಡಿ ಹಿಂಗೆ ಮಾಡಿ ಏನೋ ಮಾಡಿದ್ರು. ಅವರು ಎಷ್ಟು ದಿನ ಬಳೆ ಹಾಕೊಂಡ್ರು ಅಂತ ಎಲ್ಲವನಿಗೂ ಗೊತ್ತು. ಸೊ ಈ ಥರದ ಗಿಮಿಕ್ಗಳೆಲ್ಲ ನಡೀತಾ ಇರುತ್ತೆ. ಬಟ್ ಅದನ್ನ ಯಾವುದು ನಂಬ್ದೇನೆ ಒಂದು ರೀತಿಯಲ್ಲಿ ಮನೋರಂಜನೆಯಾಗಿ ನಿಮ್ಮ ಒಂದು ಏನು ಹೇಳ್ತೀವಿ ಫೇವ್ರೇಟ್ ಕಂಟೆಸ್ಟೆಂಟ್ ಇರ್ತಾನ, ಸಪೋರ್ಟ್ ಮಾಡಿ. ಬಟ್ ಅದನ್ನ ಬಿಟ್ಬಿಟ್ಟು ನಿಮ್ಮ ಅಕ್ಕ ನಿಮ್ಮಮ್ಮ ಅಂತ ಅವ್ರವ್ರ ಫ್ಯಾಮಿಲಿ ವಿಷಯಕ್ಕೆಲ್ಲ ಕಮೆಂಟ್ ಬಾಕ್ಸಲ್ಲೆಲ್ಲ ಹೋಗುವಂಥದ್ದು ಸ್ವಲ್ಪ ಕಡಿಮೆ ಮಾಡಿ. ನಾವು ಕಡಿಮೆ ಮಾಡೋ ತಕ್ಷಣ ಯಾವನೇನು ಕಡಿಮೆ ಮಾಡಲ್ಲ, ನಡೆಯುತ್ತೆ. ಏನು ಮಾಡೋಕೆ, ಅದೊಂದು ರೀತಿಯಲ್ಲಿ ಟ್ರೆಂಡ್ ಆಗಿಬಿಟ್ಟಿದೆ ಇವಾಗ. ಅಕ್ಕ ಅಮ್ಮ ಭಾಷೆ ಬಳಸ ಬಳಸಿದ್ರೆ ಅದೊಂದು ರೀತಿಯಲ್ಲಿ ಹೀರೋಯಿಸಮು. ಸೊ ಅವನೊಂಥರ ದಾದಾ ಅನ್ನೋ ರೀತಿಯಲ್ಲಿ ನೋಡ್ತಾರೆ. ಸೊ ನಾವು ಇನ್ನು ಮುಂದೆ ಬೇಕು ಅಂತಂದರೆ ಬಳಸ್ಬೇಕಾ ಅಂತ ಪರಿಸ್ಥಿತಿ ಬಂದರೂ ಬರ್ಬೋದು, ಹೇಳಿಕ್ಕಾಗಲ್ಲ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿಯಲ್ಲಿ ವಿಡಿಯೋ ಬೇಕು ಅಂತಂದರೆ ಕಮೆಂಟ್ ಬಾಕ್ಸ್ ಸಾರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ಅವಾಗವಾಗ ಸ್ವಲ್ಪ ನಮ್ಮ ಚಾನಲ್ ಸ್ವಲ್ಪ ನೋಡ್ತಾ ಇರಿ, ಮುಂದೆ ವಿಡಿಯೋಸ್ ಬರುತ್ತೆ. ಆ್ಯಂಡ್ ಬಿಗ್ ಬಾಸ್ ಅಂತ ಬಂದಮೇಲೆ ಮೂರು ತಿಂಗಳು ನಮಗೂ ಒಂಚೂರು ಒಂದು ಏನೋ ಸಿಕ್ಕಂಗೆ ಆಗುತ್ತೆ. ಓಕೆ, ಬರೋದಾ, ಬಾಯ್.